ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಸ್ನೇಹಿತರೆ, ನಿಮ್ಮ ಒಂದು ಬೇಡಿಕೆ ಮೇರೆಗೆ ನಾನು ಇವತ್ತು ಒಂದು ಹೊಸ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಸುಮಾರು ಜನ ಎಲ್ಲ ಈ ವರ್ಷದ ವಿದ್ಯಾರ್ಥಿಗಳು, ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಗೊಂದಲಗಳಾಗ್ತಾ ಇದಾವ. ಸುಮಾರು ಜನ ವಿದ್ಯಾರ್ಥಿಗಳು ಕೇಳ್ತಾ ಇರೋದು ಏನಂತಂದ್ರೆ, ಸರ್ ಹೊಸ ಹೊಸ ಕ್ವಶನ್ಸ್ಗಳೆಲ್ಲ ಅಪ್ಡೇಟ್ ಆಗಿರ್ತಾ ಇದಾವ, ಹೊಸ ಹೊಸ ತರ ಬರ್ತಾ ಇದಾವ ಅಂತ ಹೇಳಿ ಡಿಸ್ಟಿಕ್ ವೈಡ್ ಎಲ್ಲ ಸುಮಾರು ಜನ ವಿದ್ಯಾರ್ಥಿಗಳು ಕೇಳಿದಾಗ, ಸೊ ಅಲ್ಲಿ ಸುಮಾರು ಡಿಸ್ಟಿಕ್ನ ಕ್ವಶನ್ ಪೇಪರ್ಸ್ ಅನ್ನ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಕ್ವಾರ್ಟರ್ಲಿ ಕ್ವಶನ್ ಪೇಪರ್ಸ್ ಎಲ್ಲ ಸೆಟ್ ಆಗಿದಾವ, ಟೆಸ್ಟ್ಗಳು ನಡೀತಾ ಇದಾವ, ಡಿಸ್ಟಿಕ್ ಇಂದ ಡಿಸ್ಟಿಕ್ ವ್ಯತ್ಯಾಸ ಆಗುತ್ತೆ. ಅಲ್ಲಿ ಹಲವಾರು ಸ್ವಲ್ಪ ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ಆ ಬದಲಾವಣೆಯನ್ನ ನೋಡಿಬಿಟ್ಟು ಒಂದಿಷ್ಟು ವಿದ್ಯಾರ್ಥಿಗಳು ಆತಂಕಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತೆ ಕ್ವಶನ್ ಬ್ಯಾಂಕ್ಸ್ ಚೇಂಜ್ ಆಗಿದೆನಾ, ಮತ್ತೆ ಏನಾದ್ರೂ ಹೊಸ ಹೊಸ ಬದಲಾವಣೆ ಆಗಿದೆ ಅನ್ನಂತೆ ಒಂದಿಷ್ಟು ಆತಂಕಗಳಿದೆ. ಆ ಆತಂಕಗಳನ್ನ ಪರಿಹರಿಸೋ ನಿಟ್ಟಿನಲ್ಲಿ ಒಂದು ನನ್ನ ಪ್ರಯತ್ನ ಇದೆ. ಸೊ ಇಲ್ಲಿ ಬೆಂಗಳೂರು ನಾರ್ತ್ ಒಂದು ಡಿಸ್ಟಿಕ್ ಇಂದ ಕ್ವಶನ್ ಪೇಪರ್ಸ್ ಅನ್ನ ಏನ್ ತಗೊಂಡಿದ್ದೀನಿ, ಇದನ್ನ ತುಂಬಾ ಚೆನ್ನಾಗಿರುವಂತಹ ಪೇಪರ್ಸ್. ಇಲ್ಲಿ ಹೊಸ ಹೊಸ ಬದಲಾವಣೆಗಳ ಆಗಿರುವಂತಹ ಪ್ರಶ್ನೆಗಳನ್ನು ತಗೊಂಡು ಒಂದು ಈ ಒಂದು ಟೆಸ್ಟ್ ಅನ್ನ ಕಂಡಕ್ಟ್ ಮಾಡಿರುವಂತದ್ದು 40 ಮಾರ್ಕ್ಸ್ಗೆ. ಸೊ ತುಂಬಾ ಒಳ್ಳೆಯ ಒಂದು ಪೇಪರ್ ಅಂತ ನನ್ಗೆ ಅನಿಸ್ತಾ ಇದೆ. ಹಾಗಾಗಿ ಸೊ ಈ ಪೇಪರ್ಸ್ ಅನ್ನ ನಿಮ್ಗೆ ನಾನು ಡಿಸ್ಕಷನ್ ಮಾಡಬೇಕು ಅಂತ ಅನ್ಕೊಂಡು ನನ್ನ ಇಲ್ಲಿ ಸುಮಾರು ವಿಷಯಗಳನ್ನ ಕವರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದಾರೆ ನನ್ನ YouTube channels Economics Ravi 1776, ಅದ್ರ ಜೊತೆಗೆ ನನ್ನ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅಲ್ಲಿ ಜಾಯಿನ್ ಆಗಿ ಅಲ್ಲಿ ನಾ ಮಾಡ್ತಿರುವಂತ ಎಲ್ಲ ಒಂದು PDFಗಳು ಕೂಡ ನಿಮ್ಗೆ ಸಿಗುತ್ತೆ. ಅದಾದ ನಂತರ ನಂಗೆ ಕರ್ನಾಟಕದ ವಿದ್ಯಾರ್ಥಿ ಬಳಗ ಅಂತ ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ಕೂಡ ನೀವು ಜಾಯಿನ್ ಆದ್ರೆ ಸೊ ನಾ ಮಾಡಿರುವಂತ ವರ್ಕ್ ಎಲ್ಲ ಕೂಡ ಅಲ್ಲಿ ಕೂಡ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಆಮೇಲೆ ಸುಮಾರು ಜನ ವಿದ್ಯಾರ್ಥಿಗಳು ಹೇಳ್ತಾ ಇದ್ರು, ಹೈ ಸ್ಕೋರ್ ಹೇಗ್ ಮಾಡೋದು ಸರ್ ಅಂತ, ಹೌದಾ? ಸೊ ಯಾವ ರೀತಿಯಾಗಿ score out of out last year ಎಲ್ಲ ನನ್ನ ವಿದ್ಯಾರ್ಥಿಗಳಾಯ್ತಲ್ಲ, ಅದೇ ತರ ಸುಮಾರು ವಿದ್ಯಾರ್ಥಿಗಳೆಲ್ಲ ಕಾಲ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಜಾಣಾರ ಗುರುನಲ್ಲಿ ನೋಡ್ತಾ ಇದ್ದಾರೆ ಅವರು. ಜಾಣಾರ ಗುರುವಲ್ಲಿ 5ನೇ ಚಾಪ್ಟರ್ಸ್ ನಡೀತಾ ಇದೆ. ಸೊ ಅಲ್ಲಿಂದ ಕೂಡ ಅಲ್ಲಿ ನನ್ನ ಫೋನ್ ನಂಬರ್ ಎಲ್ಲ ಇದೆ, ಅದನ್ನು ತಗೊಂಡು ಸುಮಾರು ಜನ ಕಾಲ್ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರು ಕೇಳಿರುವಂತದ್ದು ಏನಂದ್ರೆ, ಒಂದು ಸ್ಕೋರ್ ಚೆನ್ನಾಗ್ ಆಗ್ಬೇಕು, ಮತ್ತೆ ಲಾಸ್ಟ್ ಟೈಮ್ ಹೆಂಗ್ ನಿಮ್ ರಿಸಲ್ಟ್ ಕೊಟ್ರೆ ಅದೇ ತರ ನಮ್ಮ ಮಗನು ಕೂಡ ಗೈಡ್ ಮಾಡಿ ಅಂತ ಕೇಳ್ತಾ ಇದ್ರು. ಸೊ ಅಲ್ಲಿ ಗೈಡ್ ಮಾಡ್ರಿ ಅಂತ ಅನ್ನೋಕ್ಕಿಂತಲೂ ನಾವೊಂದು ವಿಚಾರನ ನಿಮ್ಗೆ ವ್ಯಕ್ತಪಡಿಸ್ತೀನಿ ಸ್ನೇಹಿತರೆ. ಆಲ್ರೆಡಿ ನಿಮ್ಮ ಡಿಸ್ಟಿಕ್, ನಿಮ್ಮ ಕಾಲೇಜ್ ಒಳಗ ಯಾವ ರೀತಿಯಾಗಿ ಪಾಠಗಳು ನಡೀತಾ ಇದೆ, ಹೌದಾ, ಎಷ್ಟು ಆಗ್ತಾ ಇದೆ, ಅದನ್ನ ನೀವು ಪರ್ಫೆಕ್ಟ್ ಆಗ್ಬೇಕು. ಅದ್ರ ಜೊತೆ ಜೊತೆಗೆ ಏನ್ ಮಾಡ್ಬೇಕು ಅಂದ್ರೆ, ಡೈಲಿ 2 ಇಲ್ಲ 3 ಕ್ವಶನ್ಸ್ ಗಳನ್ನ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು. ಅದು ಎಷ್ಟನೇ ಚಾಪ್ಟರ್ ಆಗಿರಲ್ಲ. ಇವಾಗ ನನ್ನ ಕಾಲೇಜು ಇದು ತಗೊಂಡಾಗ ಮನಿ ಅಂಡ್ ಬ್ಯಾಂಕಿಂಗ್ ಚಾಪ್ಟರ್ ನಡೀತಾ ಇದೆ, ಲಾಸ್ಟ್ ಅಲ್ಲಿ ಇದ್ದೀನಿ, ಹೌದಾ? ಸೊ ಮೈಕ್ರೋ ಎಕನಾಮಿಕ್ಸ್ ಮುಗಿದಿದೆ, ಮ್ಯಾಕ್ರೋನಲ್ಲಿ ಆಲ್ಮೋಸ್ಟ್ ಅಲ್ಲಿ 3ನೇ ಚಾಪ್ಟರ್ಸ್ ನಡೀತಾ ಇದೆ. ಹಾಗಾಗಿ 5 + 3 ಅಂದ್ರೆ 8 ಚಾಪ್ಟರ್ಸ್ ಆಯ್ತು, ಇರೋದೇ 11 ಚಾಪ್ಟರ್ಸ್ ಇದೆ. ಸೊ ನಮ್ಮ ಟಾರ್ಗೆಟ್ ಏನು, ಸೆಪ್ಟೆಂಬರ್ ಲಾಸ್ಟ್ ಒಳಗೆ ನಮ್ಮ ಒಂದು ಸಿಲೆಬಸ್ ಮುಗಿಬೇಕಂತ ಇದೆ. ಅದರ ತರ ಸೊ ನನ್ನ ಪ್ಲಾನಿಂಗ್ ಎಲ್ಲ ನಡೀತಾ ಇದೆ. ಸೊ ಹಾಗಾಗಿ ನಮ್ಮ ಒಂದು ಸಿಲೆಬಸ್ ಏನ್ ನಡೀತಾ ಇದೆ ಅದ್ರ ಮೇಲೆ ಟೆಸ್ಟ್ಗಳು ಕೂಡ ನಡೀತಾ ಇದಾವೆ ತಿಂಗಳಿಗೆ. ಸೊ ಮಂತ್ಲಿ ಎಕ್ಸಾಮಿಗೆ ಕಂಪಲ್ಸರಿ ಒಂದು ಚಾಪ್ಟರ್ಸ್ ಇಲ್ಲ ಅಂತ 2 ಚಾಪ್ಟರ್ಸ್ ಇಟ್ಟಿರ್ತೀನಿ, ಅದ್ರ ಮೇಲೆ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡ್ತೀನಿ.
ಪ್ರತಿಯೊಂದು ಇದ್ರ ಮೇಲೂ ಯೂನಿಟ್ ಮೇಲೂ ಕೂಡ ಟೆಸ್ಟ್ಗಳು ನಡೀತೆ. ಇದು ರೆಗ್ಯುಲರ್ ಮಂತ್ಲಿ ನಡೆಯೋದು. ಸೊ ರೆಗ್ಯುಲರ್ ಬಿಟ್ಟು ಕೂಡ ನೀವು ವರ್ಕ್ ಮಾಡ್ಬೇಕಾಗತ್ತೆ. ಏನ್ ವರ್ಕ್ ಮಾಡ್ಬೇಕು? ಸೊ ಡೈಲಿ 2ರಿಂದ 3 ಪ್ರಶ್ನೆಗಳು ತಗೋಬೇಕು ನೀವು, ಹೌದಾ? 4 ಅಂಕದ್ದು 3 ಪ್ರಶ್ನೆಗಳು, 6 ಅಂಕದ್ದು 1 ಸಾಕು, ಹೌದಾ? ಸೊ ಡೈಲಿ ನೀವು ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು, ಹೌದಾ? ಮಾಡ್ಬೇಕು. ಸೊ ಫಸ್ಟು ಓದ್ಬೇಕು. ಓದ್ಬಿಟ್ಟು ನಿಮ್ಗೆ ಏನು ಆ ಒಂದು ಕಾನ್ಸೆಪ್ಟ್ ಬಗ್ಗೆ ಅನಿಸುತ್ತಲ್ಲ ಅದನ್ನ ನೋಡ್ಲಾರ್ದೆ ಬರಿಬೇಕು. ಡೈಲಿ ಅದನ್ನ ನೀವು ಮಾಡ್ಲೇಬೇಕು. ಇವಾಗ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆಲ್ರೆಡಿ ನೀವು ಮುಂದಿರುವಂತ ಚಾಪ್ಟರ್ಸ್ಗೂ ಮತ್ತೆ ಹಿಂದೆ ಏನು ಬಿಟ್ಟಿರ್ತೀರಿ ಆ ಗ್ಯಾಪ್ ಅನ್ನು ಫಿಲ್ ಆಫ್ ಆಗುತ್ತೆ, ಹೌದಾ? ಮತ್ತೆ ರಿವಿಷನ್ ಆಗುತ್ತೆ. ಹಾಗಾಗಿ ರಿಪೀಟ್ ರಿಪೀಟ್ ಆಗಿರೋದ್ರಿಂದ ನಮ್ಮ ಮೈಂಡ್ ಒಳಗೆ ಅದು ಫಿಕ್ಸ್ ಆಗುತ್ತೆ. ಮುಂದೆ ಆನ್ಯುವಲ್ ಎಕ್ಸಾಮ್ ಹತ್ರ ಬಂದಾಗ ನಮ್ಗೆ ಟೆನ್ಷನ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ 6 ಸಬ್ಜೆಕ್ಟ್ ಗಳನ್ನ ಕವರ್ ಮಾಡ್ಬೇಕಾಗತ್ತೆ ಅಲ್ಲ, ಅವಾಗ ನಿಮ್ಗೆ ಜಾಸ್ತಿ ವರ್ಕ್ ಮಾಡುವಂತ ಅವಶ್ಯಕತೆ ಇರಲ್ಲ ಅವಾಗ. ಸೊ ಇವಾಗೆ ನೀವು ಇದನ್ನ ಮಾಡ್ಕೊಳ್ಳೋಕ್ಕಾದ್ರೆ ತುಂಬಾ ಉತ್ತಮ. ನಾನು ಕೂಡ ವಿದ್ಯಾರ್ಥಿಗಳಿಗೆ ಹೇಳಿದ ಹಾಗೇನೆ, ಹೌದಾ? ಅದಕ್ಕೆ ಇಂಡಿವಿಜುವಲ್ ಗ್ರೂಪ್ ಇದೆ. ಆ ಇಂಡಿವಿಜುವಲ್ ಗ್ರೂಪ್ ನಲ್ಲಿ ಓದಿದನ್ನ ಬರೆದು ಡೈಲಿ 2-2 ಕ್ವಶನ್ಸ್ ಗಳನ್ನ ಹಾಕ್ತಾರೆ, ಹೌದಾ? ಸೊ ನಾನು ಟೈಪ್ ಮಾಡಿ ಹಾಕಿರ್ತೀನಿ ಕ್ವಶನ್ಸ್, ಹೌದಾ? ಒಂದ್ಸಲ 2 ಹಾಕಿರ್ತೀನಿ, ಒಂದ್ಸಲ 3 ಹಾಕಿರ್ತೀನಿ, ಈ ತರ ಎಲ್ಲ ಹಾಕಿರ್ತೀನಿ. ಸೊ ಅದ್ರ ಮೇಲೆ ಅವ್ರು ಮಾಡ್ತಾರೆ. ಅದೇ ತರ ನೀವು ಕೂಡ ಈ ಒಂದು ಮೆಥಡ್ ಅನ್ನು, ಯಾಕಂದ್ರೆ ನಾ ಸುಮಾರು ವರ್ಷದಿಂದ ವರ್ಷಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಸ್ಟ್ರಾಟಜಿಗಳನ್ನು ಯೂಸ್ ಮಾಡ್ತೀನಿ. ಹೋದ್ ಸಲ ಇದನ್ನೇ ಸ್ಟ್ರಾಟಜಿ ಯೂಸ್ ಮಾಡಿದೆ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಸೊ 100% ರಿಸಲ್ಟ್ ಕೊಟ್ಟಿದ್ದೀನಿ, ಒಂದು ಫೇಲ್ ಇಲ್ಲ. ಆನಂತರ ಸೊ 5 ಔಟ್ ಆಫ್ ಔಟ್ ಆಗಿದಾವ. ಹಾಗಾಗಿ ಸೊ ಎಲ್ಲಾನು ಕೂಡ ಏನಂತಂದ್ರೆ ಪ್ರಾಕ್ಟೀಸ್. ಸೊ ತುಂಬಾ ಒಳ್ಳೆಯ ರೀತಿಯಾದಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೀವಿ, ಅದಕ್ಕೋಸ್ಕರ ಸಕ್ಸಸ್ ಆಗಕ್ಕೆ ಸಾಧ್ಯ ಆಯ್ತು. ಅದೇ ತರ ನಾನು ಕೂಡ ನಿಮಗೆ ಸಜೆಷನ್ ಮಾಡುವಂಥದ್ದು ಏನಂದ್ರೆ ಇದೆ, ಹೌದಾ? ನೀವು ಫಸ್ಟ್ ಏನ್ ಮಾಡ್ರಿ, ಎಲ್ಲಾ ಪ್ರಶ್ನೆಗಳನ್ನ ಸೊ 2 3, ಹೌದಾ, ಚಾಪ್ಟರ್ ವೈಸ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಬೇಕಾದ್ರೆ ನಿಮ್ ಲೆಕ್ಚರ್ಸ್ ಕೇಳಿ ಹೇಳ್ತಾರೆ ಇಂಪಾರ್ಟೆಂಟ್ ಯಾವ್ಯಾವ, ಅದನ್ನ ಫಸ್ಟ್ ನೀವು ಕವರ್ ಮಾಡ್ಕೋಬೇಕು, ಹೌದಾ? ಹಾಗಾಗಿ ಮಾಡ್ಕೊಡ್ತಾ ಹೋದ್ರೆ ಅಂದ್ರೆ ನಿಮ್ಗೆ ಡೆಫಿನೆಟ್ ಆಗಿ ಏನಾಗುತ್ತೆ ಸ್ನೇಹಿತರೆ, ಮುಂದೆ ನೀವು ಸಕ್ಸಸ್ ಆಗ್ತೀರಿ, ಸರಿನಾ? ಇಷ್ಟು ನಿಮ್ಗೆ ಹೇಳ್ಬೇಕು ಅನ್ಕೊಂಡಿದ್ದೆ, ಈ ಸದ್ಯಕ್ಕೆ ಇಷ್ಟು ಮಾಡಿ. ಮುಂದೆ ಉಳಿದಿದ್ದೆಲ್ಲ ಮತ್ತೆ ನಿಮ್ಗೆ ಏನೇ ಡೌಟ್ಸ್ ಇರುತ್ತೆ ನಾನು ಅದನ್ನ ಫುಲ್ ಅದು ಫುಲ್ಫಿಲ್ ಮಾಡಕ್ ಹೋಗ್ತೀನಿ. ಮೊದಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ವಿಡಿಯೋ ಲೆಂದಿ ಆಗುತ್ತೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನಿಮ್ಗೋಸ್ಕರ ಮಾಡಿರುವಂಥದ್ದು. ಹೊಸ ಹೊಸ ಕಾನ್ಸೆಪ್ಟ್ ಇದೆ, ಹೊಸ ಹೊಸ ಕ್ವಶನ್ಸ್ ಗಳನ್ನ ಆ್ಯಡ್ ಮಾಡಿದ್ದಾರೆ, ಅಪ್ಡೇಟ್ಗಳಾಗಿದೆ, ಅದನ್ನ ನಾನು ಹೇಳ್ತೇನೆ, ಸರಿನಾ? ನೋಡಿ ಸೊ ನೋಡಿ, ಫಸ್ಟ್ ಕ್ವಾರ್ಟರ್ಲಿ ಟೆಸ್ಟ್ ಆಗಸ್ಟ್ 2025, ಹೌದಾ? ಪ್ರಥಮ ತ್ರೈಮಾಸಿಕ ಪರೀಕ್ಷೆ ಆಗಸ್ಟ್, ಬೆಂಗಳೂರು ಉತ್ತರ ವಲಯದಿಂದ ತಗೊಂಡಿರುವಂತಹ ಪ್ರಶ್ನೆ ಇದು, ಹೌದಾ? ಈಗ ನೋಡಿ, ಪ್ರಶ್ನೆ ಸಂಖ್ಯೆ ಇದರಲ್ಲಿ 3 ಪ್ರಶ್ನೆಗಳನ್ನ ಅವ್ರು ತಗೊಂಡಿದ್ದಾರೆ, ಹೌದಾ? ಚೂಸ್ the correct answer ಅಲ್ಲಿ 3, ಫಿಲ್ ಇನ್ the blanks ಅಲ್ಲಿ 3, ಮತ್ತೆ ಮ್ಯಾಚ್ the following ಅಲ್ಲಿ 3, ಮತ್ತೆ 2 ಒಂದ್ ಅಂಕದ ತಗೊಂಡಿದ್ದಾರೆ, ಹೌದಾ? ಈ ತರ ನೋಡಿ, ಮೊದಲೇ ಪ್ರಶ್ನೆ ಏನಿದೆ, 3 ಚಾಪ್ಟರ್ಗಳಿಗೆ ಅವರು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. 1ನೇ ಚಾಪ್ಟರ್, 2ನೇ ಚಾಪ್ಟರ್, ಮೂರನೇ ಚಾಪ್ಟರ್, 3 ಚಾಪ್ಟರ್ ಮ್ಯಾಗೆ ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿದ್ದಾರೆ, ಹೌದಾ? ಸೊ ನೆಕ್ಸ್ಟ್ ಮಿಡ್ ಟರ್ಮಿಗೆ ಏನಾಗುತ್ತೆ, 5 ಚಾಪ್ಟರ್ಸ್, ಇಲ್ಲಿ ಮೈಕ್ರೋ ಎಕನಾಮಿಕ್ಸ್ ಬರುತ್ತೆ, ಒಂದು ಸಮಗ್ರ ಅರ್ಥಶಾಸ್ತ್ರದ ಮೊದಲನೇ ಚಾಪ್ಟರ್ ಬರುತ್ತೆ. ಟೋಟಲ್ 6 ಚಾಪ್ಟರ್ಗಳನ್ನು ನೀವು ತರೋಲಿ ರೆಡಿ ಆಗ್ಬೇಕು, ಅದಕ್ಕೋಸ್ಕರ, ಹೌದಾ? ಎಸ್. ಸೊ ನೋಡಿ, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರ ಉದಾಹರಣೆ ಆಗಿದೆ, ಇದು ಬಹಳ ಸಲ ರಿಪೀಟ್ ಆಗಿದೆ, ಬಂದಿದೆ. ಸೊ ಇಲ್ಲಿ ನೋಡಿ, ಅನುಭೋಗಿ ವರ್ತನೆ, ಇದು ಇದ್ರ ಮೇಲೆ ಸಪರೇಟ್ ನಾನು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಳ್ಳಿ.
ತುಂಬಾ ಟೈಮ್ ಕೊಡೋದಿಲ್ಲ. ಬೇಡಿಕೆ ರೇಖೆ ಮಧ್ಯ ಬಿಂದು ಎದಕ್ಕೆ ಸಮ, ಸ್ಥಿತಿಸ್ಥಾಪಕತ್ವ ಏನಾಗುತ್ತೆ? ಒಂದಕ್ಕೆ ಸಮವಾಗಿರುತ್ತದೆ. ಇದು ಮೊದಲನೇದೇ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ನೋಡಿ, TFC 200 ಮತ್ತು TVC 250. ಇಲ್ಲಿ ಡೇಟಾ ಚೇಂಜ್ ಮಾಡಿದ್ದಾನೆ. ಇದಕ್ಕೆ ಬಹಳಷ್ಟು ಜನ ಭಯ ಪಟ್ಕೊಂಡಿದ್ದಾರೆ. ಇದು ಪ್ರತಿ ಸಲನೂ ಕೂಡ ಡೇಟಾ ಚೇಂಜ್ ಆಗುತ್ತೆ ನೋಡಿ. 200 ಪ್ಲಸ್ 250 ಅಂದ್ರೆ 450. ಯಾವುದು ಸಿ ಆಪ್ಷನ್ ಸರಿ ಹೊಂದುತ್ತೆ. ಎರಡು ಪ್ಲಸ್ ಮಾಡ್ಬೇಕಲ್ಲ TC ಬೇಕಾದ್ರೆ, ಸರಿನಾ? ಎಸ್, ಮೂರು ಪ್ರಶ್ನೆಗಳು ಆಯ್ತು. ಫಿಲ್ ಇನ್ the blanks ಒಳಗೆ ನೋಡ್ರಿ, ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯವನ್ನು ತುಷ್ಟಿಗುಣ ಅಂತ ಕರಿತೀವಿ, ಹೌದಾ? ಸರಕೊಂದರ ಬೇಡಿಕೆ ಅದರ ಬೆಲೆಯೊಂದಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ, ಸಾಕು, ಹೌದಾ? ವಿರುದ್ಧ ದಿಕ್ಕು ಅಲ್ಲೇ ಇದೆ. ನೆಕ್ಸ್ಟ್, ಬದಲಾಗುವ ಆದಾನದ ಪ್ರತಿ ಘಟಕದ ಉತ್ಪನ್ನವನ್ನ ಡ್ಯಾಶ್ ಎಂದು ಕರೆಯುತ್ತಾರೆ, ಅದು ಸರಾಸರಿ. ಇಲ್ಲಿ ನೋಡಿ ಸ್ನೇಹಿತರೆ, ಬದಲಾಗುವ ಪ್ರತಿ ಘಟಕದ ಬದಲಾವಣೆ ಅಂತ ಬಂದಿದ್ರೆ ಅಥವಾ ಹೆಚ್ಚುವರಿ ಅಂತ ಬಂದಿದ್ರೆ ಅದು ಏನಾಗ್ತಿತ್ತು? ಸೀಮಾಂತ ಆಗ್ತಿತ್ತು, ಹೌದಾ? ಬದಲಾಗುವ ಆದಾನದ ಪ್ರತಿ ಘಟಕ ಅಂತ ಬಂದಿದೆ, ಹಾಗಾಗಿ ಇದು ಸರಾಸರಿ ಉತ್ಪನ್ನ ಸರಿಯಾಗುತ್ತೆ, ಎವರೇಜ್ ಪ್ರಾಡಕ್ಟ್ ಸರಿಯಾಗಿ. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. ಮಾರುಕಟ್ಟೆ ಆರ್ಥಿಕತೆ, ಖಾಸಗಿ ಒಡೆತನ, ಇದು ಆನ್ಯುವಲ್ ಎಕ್ಸಾಮ್ನಾಗೂ ಬಂದಿತ್ತು, ಇಲ್ಲೂ ಬಂದಿದೆ. ಪೂರಕ ಸರಕುಗಳು ಪೆನ್ನು ಮತ್ತು ಶಾಯಿ, ಇದು ಎರಡನೇ ಅಧ್ಯಾಯದಲ್ಲಿ ಇದೆ. ಇದು SMC ಮೂರನೇ ಅಧ್ಯಾಯದಲ್ಲಿ ಇದೆ, ಹೌದಾ? Short run margin cost delta TC divide by delta C ಅಂತ, ಸರಿನಾ? ನೆಕ್ಸ್ಟ್ ನೋಡ್ರಿ, ಒಂದು ಅಂಕದ ಪ್ರಶ್ನೆಗಳು ಇಲ್ಲಿ ಏನ್ ಮಾಡಿದಾರೆ ನೋಡಿ. ಸೊ ಒಬ್ಬ ಅನುಭೋಗಿ 5 ಕಿತ್ತಳೆ ಹಣ್ಣುಗಳನ್ನು 30 ಘಟಕಗಳಷ್ಟು ಒಟ್ಟು ತುಷ್ಟಿಗುಣವನ್ನು ಮತ್ತು 6 ಕಿತ್ತಳೆ ಹಣ್ಣುಗಳು 35 ಘಟಕಗಳಷ್ಟು ಒಟ್ಟು ತುಷ್ಟಿಗುಣವನ್ನು ನೀಡುತ್ತವೆ ಎಂದು ಭಾವಿಸಿದರೆ ಸೀಮಾಂತ ತುಷ್ಟಿಗುಣ ಕಂಡುಹಿಡಿಯಿರಿ. ಸೊ ಅಲ್ಲಿ ಏನಾಗ್ತದೆ, 6th ಮತ್ತು 5th ಅನ್ನ ಮೈನಸ್ ಮಾಡ್ಬೇಕು. 6th ಎಷ್ಟಿದೆ? 35 ಇದೆ ನೋಡಿ, ಆ 35 ಹಾಕೋಬೇಕು. ಸೊ ನೆಕ್ಸ್ಟ್ 5th ಎಷ್ಟಿದೆ? ಅಲ್ಲಿ 30 ಇದೆ. 35 ಮೈನಸ್ 30 ಮಾಡಿ 5 ಇದೆ. ಸೊ ಮೊದ್ಲೇನ್ ಬರ್ತಿತ್ತು? 2 ಬಂದಂಗಿತ್ತು, ಹೌದಾ? ಸೊ ಈ 30 ಮತ್ತು 28 ಅಂತಿತ್ತು, ಹೌದಾ? 30 ಮೈನಸ್ 28 ಮಾಡಿದ್ರೆ 2 ಬರ್ತಿತ್ತು ಅಷ್ಟೇ ನೋಡಿ. ಇದೇ ಚೇಂಜಸ್. ಹೌದಾ? ಈ ತರ ಸಾಕಷ್ಟು ಸಲ ಬದಲಾವಣೆ ಮಾಡ್ತಾನೆ, ಡೇಟಾ ಚೇಂಜ್ ಮಾಡಲ್ಲ, ಬಟ್ ಮೆಥಡ್ ಅದೇ ಇದಲ್ಲ, ಅದೇ ಅದ, ಹೌದಾ? ಹಾಗಾಗಿ ನೆಕ್ಸ್ಟ್ ನೋಡಿ, ಒಟ್ಟು ಉತ್ಪನ್ನ ಏನೆಂದು ಅರ್ಥೈಸುವಿರಿ ನೋಡಿ. ಸೊ ಇತರೆ ಎಲ್ಲ ಆದಾನಗಳು ಸ್ಥಿರವಾಗಿಸಿ ಬದಲಾಗುವ ಆದಾನ ಮತ್ತು ಉತ್ಪನ್ನಗಳ ನಡುವಿನ ಸಂಬಂಧವನ್ನು ಬದಲಾಗುವ ಆದಾನ ಸೊ ಒಟ್ಟು ಉತ್ಪನ್ನ ಅಥವಾ ಒಟ್ಟು ಭೌತಿಕ ಉತ್ಪನ್ನ ಅಂತ ಕರಿತೀವಿ. ನೋಡಿ, ಸಿಂಪಲ್ ಇದೆ. ಸೊ ಇತರೆ ಎಲ್ಲ ಆದಾನಗಳ ಸ್ಥಿರವಾಗಿರ್ತಾವ ಅಂತ ಅನ್ಕೋಬೇಕು. ಅನ್ಕೊಂಡು ಸೊ ಅಲ್ಲಿ ಏನಾಗ್ತದ, ಬದಲಾಗುವಂತ ಆದಾನ ಒಟ್ಟು ಉತ್ಪನ್ನ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ನೆಕ್ಸ್ಟ್ ಬಿ ಸೆಕ್ಷನ್ ಅಲ್ಲಿ ಇಲ್ಲಿ 2 ಬರಿಬೇಕಾಗಿತ್ತು. ಸೊ ಇಲ್ಲಿ 4 ಪ್ರಶ್ನೆಗಳ ಕೊಟ್ಟಿದ್ದಾನೆ, ಇರಲಿ. ಮೂಲ ಆರ್ಥಿಕ ಚಟುವಟಿಕೆಗಳಿಗೆ ಯಾವ ಉತ್ಪಾದನೆ ಇದೆ, ಅನುಭೋಗ ಇದೆ, ವಿತರಣೆ ಇದೆ, ವಿನಿಮಯ ಇದೆ. ಸೊ ನೀವು 3 ಬರೆದ್ರು ಸರಿ ಆಗ್ತಿತ್ತು, ಇಲ್ಲಿ 4 ಇದೆ, 4 ಬರೀ. ನೆಕ್ಸ್ಟ್ ಏಕತಾನಾತ್ಮಕ ಒಲವು, ಹೌದಾ? ನಾವು ಮೊದ್ಲೇನು ಓದಿದ್ವಿ, ಏಕಾತ್ಮಕ ಒಲವು ಅಂತ ಕರಿತಾ ಇದ್ವಿ. ಇಲ್ಲಿ ಏಕತಾನಾತ್ಮಕ ಒಲವು ಅಂತ, ಏಕತಾನಾತ್ಮಕ ಒಲವು ಅಂತ ಹೊಸ ವರ್ಡ್ ಅನ್ನ ಸೇರ್ಪಡೆ ಆಗಿದೆ. ಇದು ಎರಡನೇ ಅಧ್ಯಾಯದಲ್ಲಿ ಬರುವಂತದ್ದು, ಹೌದಾ? ಉದಾಸೀನ ವಕ್ರರೇಖೆಗಳ ಸಂಯೋಜನೆಗಳಿಗಿಂತ ಮೇಲಿನ ವಕ್ರರೇಖೆಗಳ ಸಂಯೋಜನೆಗಳು ಹೆಚ್ಚಿನ ಮಟ್ಟದಲ್ಲಿ ತೃಪ್ತಿ ಕೊಡುತ್ತದೆ. IC1, IC2, IC3, ಹೌದಾ? ಸೊ IC1 ಕ್ಕಿಂತಲೂ IC2 ಹೆಚ್ಚಿ ಕೊಡುತ್ತದ, IC2 ಕ್ಕಿಂತಲೂ IC3 ಹೆಚ್ಚಿ ಕೊಡುತ್ತದೆ. ಹಾಗಾಗಿ ಎತ್ತಿ ಎತ್ತರ ಮಟ್ಟದಲ್ಲಿ ಯಾವ್ದಿರುತ್ತೆ ಅಲ್ಲ ಅದು ಹೆಚ್ಚಿನ ಮಟ್ಟದಲ್ಲಿ ತೃಪ್ತಿ ಕೊಡುತ್ತೆ ಅನ್ನುವಂಥದ್ದು ಇದನ್ನೇ ಹೇಳುತ್ತೆ. ಅದನ್ನೇ ನಾವು ಇವತ್ತೇನ್ ಕರಿತಾ ಇದೀವಿ ಅಂದ್ರೆ, ಇಲ್ಲಿ ನೋಡಿ, ಈ ಕೆಳಗಿರುವ ಅಥವಾ ಆದುದರಿಂದ ಔದಾಸೀನ ವಕ್ರರೇಖೆಗಳಲ್ಲಿ ಕೆಳಗಿರುವ ಔದಾಸೀನ ವಕ್ರರೇಖೆಗಳಿಗಿಂತ ಮೇಲಿರುವ ಔದಾಸೀನ ವಕ್ರರೇಖೆ ಅನುಭೋಗಿ ಒಲವನ್ನು ಅಥವಾ ಆದ್ಯತೆಯನ್ನು ನಿಗದಿಪಡಿಸುತ್ತದೆ ಅಥವಾ ನೀಡುತ್ತದೆ. ಇದನ್ನು ನಾವು ಏಕತಾನಾತ್ಮಕ ಒಲವು ಅಂತೇಳಿ ಕರಿಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಸೊ ಇಲ್ಲಿ ಸೇಮ್ ಇದು ಡೇಟಾ ಏನು ಚೇಂಜ್ ಮಾಡಿಲ್ಲ, ಸೇಮ್ ಕೊಟ್ಟಿದ್ದಾನೆ, ಹಾಗಾಗಿ ನಾ ಇದ್ದಿದ್ದೇ ತಗೊಂಡಿದ್ದೀನಿ. ಒಂದು ಸರಕಿನ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ -0.2 ಇದೆ ಎಂದು ಭಾವಿಸೋಣ ಮತ್ತು ಸರಕಿನ ಬೆಲೆ 10ರಷ್ಟು ಹೆಚ್ಚಾಗಿದೆ. ಇದು ಆಲ್ರೆಡಿ ಅಪ್ಡೇಟೆಡ್ ಅಲ್ಲಿ ಬಂದಿದೆ, ಇಲ್ಲಿ ಏನು ಚೇಂಜಸ್ ಮಾಡಿಲ್ಲ, ಹಾಗಾಗಿ ಸೊ ಸ್ಕಿಪ್ ಮಾಡ್ತೀನಿ, ಏನಿಲ್ಲ. ಸೊ ಇದ್ದಿದ್ದಿದೆ. ಸೊ ಇಲ್ಲಿ ನೋಡಿ -0.2 ಇದ್ದಿದ್ದು ಇಂಟು 10 ಅನ್ನು ಮಾಡ್ಕೊಂಡಿವಿ, -2 ಆಗುತ್ತೆ. ಅದನ್ನೇ ಬೆಲೆ ಮತ್ತು ಪ್ರಮಾಣನ ಹಾಕೊಂಡಾಗ ಅಲ್ಲಿ 20 ಆಗುತ್ತೆ, ಆ ತರ. ನೆಕ್ಸ್ಟ್ ನೋಡಿ, ಪ್ರತಿಫಲ ಪ್ರಮಾಣಗಳು, ಏರಿಕೆ ಪ್ರತಿಫಲ, ಹೌದಾ? ಸೊ ಸ್ಥಿರ ಪ್ರತಿಫಲ ಪ್ರಮಾಣ ಮತ್ತು ಇಳಿಕೆ ಪ್ರತಿಫಲ ಪ್ರಮಾಣ ಬರಿಬೇಕು. ನೆಕ್ಸ್ಟ್ ದೀರ್ಘಾವಧಿ ವೆಚ್ಚಗಳು, ಇಲ್ಲಿ ಎರಡೇ ಅದ, LRAC, LRMC, long run average cost, long run marginal cost ಅಂತ. ದೀರ್ಘಾವಧಿ ಸರಾಸರಿ ವೆಚ್ಚ, ದೀರ್ಘಾವಧಿ ಸೀಮಾಂತ ವೆಚ್ಚ. ನೆಕ್ಸ್ಟ್ ನೋಡಿ, ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಲಿ. ಬಹಳ ಸಲ ಬಂದಿದೆ ಪ್ರಶ್ನೆ. ಸೊ ನೋಡಿ, ಇಂಪಾರ್ಟೆಂಟ್ ಆಗಿರೋದೇ ಕೇಳಿದಾನೆ. ಸೊ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಮತ್ತೆ ಯಾರಿಗಾಗಿ ಉತ್ಪಾದಿಸಬೇಕು. ಏನನ್ನು ಉತ್ಪಾದಿಸಬೇಕು ಅಂತಂದ್ರೆ ನೆಸೆಸಿಟಿ ಆಗಿರುವಂತಹ ಗೂಡ್ಸ್ಗಳು, ಹೌದಾ? ಸೊ ಯಾವುದು ವಸ್ತುಗಳನ್ನು ಉತ್ಪಾದಿಸಬೇಕು ಅನ್ನೋದು. ಈಗ ಉದಾಹರಣೆಗೆ ಒಂದು ಗನ್ ಇದೆ ಮತ್ತೆ ಒಂದು ಆಹಾರದ ಧಾನ್ಯ ಇದೆ, ಯಾವುದು ತಗೋಬೇಕು ಅನ್ನುವಂಥದ್ದು ಒಂದು ಆರ್ಥಿಕತೆಗೆ ಬರುತ್ತೆ. ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ಬಂಡವಾಳಶಾಹಿ ಆರ್ಥಿಕತೆ ಇರ್ಬೋದು, ಅಥವಾ ಒಂದು ಬಂಡವಾಳಶಾಹಿ ಆರ್ಥಿಕತೆ ಇರ್ಬೋದು, ಸಮಾಜವಾದಿ ಆರ್ಥಿಕತೆ ಇರ್ಬೋದು, ಅಲ್ಲಿ ಎರಡೂ ಕೂಡ ಬರುತ್ತೆ. ಹಾಗಾಗಿ ನಾವು ಅದನ್ನ ತಗೊಳ್ತೀವಿ ಏನನ್ನು ಅಂತ, what to produce ಅಂತ, then how to produce, ಹೇಗೆ ಅದನ್ನು ಉತ್ಪಾದನೆ ಮಾಡಬೇಕು ಅಂತ. ಇಲ್ಲಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇದೆ. ನಮ್ಮಂತ ಅರ್ಥವ್ಯವಸ್ಥೆ ಏನಾಗ್ತಾ ಇದೆ ಅಂದ್ರೆ ಶ್ರಮ ಸಾಂದ್ರ ಬಂಡವಾಳ ಸಮಸಾಂದ್ರ ಆರ್ಥಿಕತೆ ಇರೋದ್ರಿಂದಾಗಿ, ಯೂತ್ ಫೋರ್ಸ್ ಜಾಸ್ತಿ ಇರೋದ್ರಿಂದಾಗಿ ನಾವೇನ್ ಮಾಡ್ತಾ ಇದೀವಿ, ಈ ಒಂದು ಆಯ್ಕೆಯನ್ನ ಮಾಡ್ಕೊಳ್ತಾ ಇದೀವಿ, ಹೌದಾ? ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಉದ್ಯೋಗ ಅವಕಾಶಗಳು ಸೃಷ್ಟಿಸುವಂತ ಕೆಲಸಗಳನ್ನು ಮಾಡ್ತೀವಿ. ಹಾಗಾಗಿ ಸೊ ಹೇಗೆ ಉತ್ಪಾದನೆ ಮಾಡ್ತಾ ಇದೀವಿ ಅಂತಂದ್ರೆ ಟೆಕ್ನಾಲಜಿಗಳಿಗಿಂತಲೂ ಜಾಸ್ತಿ ಲೇಬರ್ ಇಂಟೆನ್ಸಿವ್ಗೆ ನಾವು ಜಾಸ್ತಿ ಆದ್ಯತೆ ಕೊಡ್ತೀವಿ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಅದಕ್ಕೆ ನೋಡಿ, ಶ್ರಮಸಾಂದ್ರ ತಂತ್ರಜ್ಞಾನ, ಬಂಡವಾಳ ಸಾಂದ್ರ ತಂತ್ರಜ್ಞಾನ, ಹೌದಾ? ಮತ್ತೆ ಯಾರಿಗಾಗಿ ಉತ್ಪಾದನೆ ಮಾಡಬೇಕು ಅಂದ್ರೆ ಒಂದು ದೇಶದಲ್ಲಿ ಅರ್ಥವ್ಯವಸ್ಥೆಯಲ್ಲಿ ಸಂಪನ್ಮೂಲಗಳು ನಾವು ಯಾವ ರೀತಿಯಾಗಿ ಹಂಚಿಕೆ ಮಾಡಬೇಕು, ಯಾರಿಗಾಗಿ ಹಂಚಿಕೆ ಮಾಡಬೇಕು ಅನ್ನುವಂಥದ್ದು. ಏನು ಇಲ್ಲಿ ನೋಡ್ರಿ, ಬಡವರು ಮತ್ತು ಬಡವರು ಅಲ್ಲದವರು ಅಂತ ಕರಿತಾ ಇದ್ವಿ, ಹೌದಾ? ಪುವರ್ ಅಂಡ್ ನಾನ್ ಪುವರ್ ಅಂತ. ಸೊ ಈ ಎರಡು ವರ್ಗಗಳ ಟೆನ್ಷನ್ ಏನಾಗಿರುತ್ತೆ, ಸಪರೇಟ್ ಆಗಿರುತ್ತೆ. ಅವರಿಗೂ ಕೂಡ ಸರಿಯಾದಂತಹ ಒಂದು ರೀತಿಯಲ್ಲಿ ನಾವು ಅವುಗಳನ್ನ ಆದ್ಯತೆ ಮೇರೆಗೆ ಕೊಡಬೇಕಾಗುತ್ತೆ, ಹೌದಾ? ಆ ಒಂದು ಕಾನ್ಸೆಪ್ಟ್ ಇಲ್ಲಿದೆ. ನೆಕ್ಸ್ಟ್ ನೋಡಿ, ಬಜೆಟ್ ಕಣ ರೇಖಾಚಿತ್ರದ ಸಹಾಯ, ಇದು ಎರಡನೇ ಚಾಪ್ಟರ್ಗೆ ಸಂಬಂಧಪಡುತ್ತೆ. ಸೊ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅನುಭೋಗಿಯ ಕಂತೆ ಅಂತಂದ್ರೆ ಏನು, ಅವ ಆಸೆ ಪಟ್ಟಿರುವಂತದ್ದು. ಸೊ ಅವನ ಒಂದು ಆಸೆಗೆ ತಕ್ಕಂತೆ ಅವನಲ್ಲಿ ಏನ್ ಇರ್ಬೇಕಾಗತ್ತೆ, ಬಜೆಟ್ ಇರ್ಬೇಕಾಗತ್ತೆ, ಹೌದಾ? ಆ ಬಜೆಟ್ ಮಾರುಕಟ್ಟೆ ಬೆಲೆಗೆ ಅನುಗುಣವಾಗಿ ಅದನ್ನ ಏನ್ ಮಾಡ್ಬೇಕಾಗತ್ತೆ, ಕೊಳ್ಳುವಂತ ಶಕ್ತಿ ಇರುತ್ತೆ. ಅದನ್ನ ನಾವು ಇವತ್ತು ಬಜೆಟ್ ಅಂತ ಹೇಳಿ ನಾವು ಅದನ್ನ ಕರೆದೀವಿ.
ಸೊ ಇಲ್ಲೆಲ್ಲ ಬೇರೆ ಬೇರೆ ಪಾಯಿಂಟ್ ಇದೆ, ನೀವು ನೋಡ್ಕೊಳ್ಳಿ. ಇದು ಒಂದು ಡಯಾಗ್ರಾಮ್ ಇದೆ. ಡಯಾಗ್ರಾಮ್ ಕೊಟ್ಟು ಮತ್ತೆ OX ಮೇಲೆ ಏನ್ ಹಾಕಿದ್ರಿ, OY ಮೇಲೆ ಏನ್ ಹಾಕಿದ್ರಿ, ಅದನ್ನ ನೀವು ಗುರುತಿಸ್ಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದಾದ ನಂತರ ಸಾಮಾನ್ಯ ಸರಕು ಮತ್ತು ಕೆಳದರ್ಜೆ ಸರಕು ತುಂಬಾ ಇಂಪಾರ್ಟೆಂಟ್ ಆಗಿರೋದು, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಬಹಳ ಸಲ ರಿಪೀಟ್ ಆಗುತ್ತೆ, ಎನ್ವಾಲಿಗೂ ಕೂಡ ಬರುತ್ತೆ. ಅನುಭೋಗಿ ಆದಾಯ ಹೆಚ್ಚಾದಂತೆ ಯಾವ ಸರಕುಗಳ ಬೇಡಿಕೆಯು ಹೆಚ್ಚಾಗುತ್ತದೆ ಅಂತ ಸರಕುಗಳನ್ನು ಸಾಮಾನ್ಯ ಸರಕು ಕರಿತಾ ಇದೀವಿ. ಹೌದಾ? ದಿನನಿತ್ಯದ ವಸ್ತುಗಳಿದೆ, ಆಹಾರ, ಅವು ಬಟ್ಟೆ ಇವೆಲ್ಲ ಇದೆ, ಮೊಬೈಲ್ಸು, ಬೈಕು ಇವೆಲ್ಲ, ತರಕಾರಿ ಇವೆಲ್ಲ ಇದಕ್ಕೆ ಬರುತ್ತೆ. ಕೆಳದರ್ಜೆ ಸರಕುಗಳಂತಂದ್ರೆ ಸೊ ಅನುಭೋಗಿ ಆದಾಯ ಹೆಚ್ಚಾದಂತೆ ಯಾವ ಸರಕು ಬೇಡಿಕೆಯು ಕಡಿಮೆ ಆಗುತ್ತದೆ ಅಂತ ಸರಕುಗಳನ್ನು ಕೆಳದರ್ಜೆ ಸರಕು ಅಂತ ಕರಿತಾ ಇದೀವಿ. ರಾಗಿ, ನವಣೆ, ಸಜ್ಜೆ, ಆರ್ಕ, ಸೀಮೆಎಣ್ಣೆ, ಒರಟು ಧಾನ್ಯಗಳು ಇವೆಲ್ಲ ಅದಕ್ಕೆ ಬರುತ್ತೆ. ಹೌದಾ? ಇನ್ಫೀರಿಯರ್ ಗೂಡ್ಸ್ ಅಂತ ಕರಿತೀವಿ. ಹೌದಾ? ಇವದೇ ಇಲ್ಲಿ ನೋಡಿ, ಆದಾಯ ಮತ್ತು ಬೇಡಿಕೆ ನಡುವೆ ನೇರ ಸಂಬಂಧ ಇದೆ. ಒಂದು ಹೆಚ್ಚಾಯ್ತು, ಇನ್ನೊಂದು ಹೆಚ್ಚಾಗುತ್ತೆ. ಇನ್ನೊಂದು ಏನಾಗ್ತಾ ಇದೆ ಇಲ್ಲಿ, ಆದಾಯ ಹೆಚ್ಚಾಯಿತು ಅಂದ್ರೆ ಬೇಡಿಕೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತೆ. ನೇರ ಸಂಬಂಧ ಇದ್ರೆ ಇಲ್ಲಿ ವಿರುದ್ಧ ಸಂಬಂಧ ಇದೆ. ಇಲ್ಲಿ ಆದಾಯ ಹೆಚ್ಚಾದಂತೆ ಬೇಡಿಕೆ ಬಲಭಾಗಕ್ಕೆ ಪಲಟಗೊಂಡ್ರೆ ಇದು ಎಡಭಾಗಕ್ಕೆ ಏನ್ರಿ ಎಡಗಡೆಗೆ ಪಲಟಗೊಡುತ್ತೆ. ಇದು ಬಲಗಡೆಗೆ ಇದ್ರೆ ಸಾಮಾನ್ಯ ಸರಕು, ಇದು ಎಡಗಡೆಗೆ ವಾಲತ್ತೆ ಅಂತ. ಹೌದಾ? ಇಲ್ಲಿ ನೋಡಿ, ಅನುಭೋಗಿ ಇದು ಎಲ್ಲಾನು ಕೂಡ ಯಾವ ಚಾಪ್ಟರ್ ನಲ್ಲಿ ಇದೆ? ಎರಡನೇ ಅಧ್ಯಾಯದಲ್ಲೇ ಇದೆ ನೋಡಿ. ಎರಡನೇ ಅಧ್ಯಾಯದಲ್ಲಿ ಹಾಕಿದ್ದಾರೆ ನೋಡಿ. ಎನ್ವಲ್ ಅಲ್ಲಿ ಎರಡು ಬರ್ಬೋದು. ನೆಕ್ಸ್ಟ್ ನೋಡಿ, ಮಾರ್ಕೆಟ್ ಪ್ರೈಸ್ ಇದೆ ಅಲ್ಲ ಸ್ನೇಹಿತರೆ, ಈ ಮಾರ್ಕೆಟ್ ಪ್ರೈಸ್ ನೋಡಿ. ಹೌದಾ? ಎಸ್, ಈ ಮಾರ್ಕೆಟ್ ಪ್ರೈಸ್ ಏನಿದೆ ಮುಂದೆ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡಲ್ಲ ಸೆಕೆಂಡ್. ಇಲ್ಲಿ ಮಾರ್ಕೆಟ್ ಪ್ರೈಸ್ ನೋಡಿ, 10, 20, 30, 40. ಎನ್ವಲ್ ಎಕ್ಸಾಮ್ದಾಗ ಏನಿತ್ತು ಗೊತ್ತಾ? ಸೊ 1 2 3 4 ಅಂತಿತ್ತು. ಹೌದಾ? D1 ಒಳಗ 9 8 7 6 ಅಂತಿತ್ತು. ಇಲ್ಲಿ 24 20 18 16 ಅಂತಿತ್ತು. ಅಂದ್ರೆ ಇಲ್ಲೆಲ್ಲ 0 0 ಜಾಸ್ತಿ ಆಗಿದೆ. ಅಂದ್ರೆ 10 ಮಾರ್ಕೆಟ್ನ ಪ್ರೈಸ್ ಇದ್ದಾಗ D1 90 ಇತ್ತು, D2 200 240 ಇತ್ತು. ಹೌದಾ? ಆ ತರ ಇವುಗಳನ್ನೇ ನಾವು ಪ್ಲಸ್ ಮಾಡ್ತಾ ಹೋಗ್ಬೇಕು. D1 plus D2 to market rate. ಹೌದಾ? ಸೊ ನೋಡಿ, 90 ಪ್ಲಸ್ 240 ಮಾಡಿ 330 ಆಗುತ್ತೆ. 80 ಪ್ಲಸ್ 200 ಅಂದ್ರೆ 280, ಮತ್ತು 180 ಪ್ಲಸ್ 70 ಮಾಡಿದ್ರೆ 250 ಆಗುತ್ತೆ. 60 ಪ್ಲಸ್ 160 220 ಆಗುತ್ತೆ. ಇದೆ ಅದರ ಆನ್ಸರ್. ಇದೊಂದು ಫಾರ್ಮುಲಾ ನೀವು ಎಕ್ಸ್ಟ್ರಾ ಬರಿಬೇಕು, ಆಯ್ತಾ? ಸೊ ಇದಾದ ನಂತರ ಮೂರನೇ ಅಧ್ಯಾಯದಲ್ಲಿ ಇದೆ ನೋಡಿ, ಸಮೋತ್ಪನ್ನ ರೇಖೆಗಳು. ಹೌದಾ? ಸೊ IQ1, ಅದು Q1 Q2 ಅಂತೇಳಿ ಅದನ್ನ ಇದು ಮಾಡ್ಬೇಕು. ಒಂದ್ ಕಡೆ ಕ್ಯಾಪಿಟಲ್ ಇದೆ K ಅನ್ನುವಂಥದ್ದು, ಕೆಳಗಡೆ ಲೇಬರ್ ಇದೆ. ಇವೆರಡರನ್ನ ಸೊ ಇದು ಇಟ್ಕೊಂಡು ನಾವು ಇದು ಮಾಡ್ಬೇಕು. ಹೌದಾ? ಒಂದು ರೇಖಾಚಿತ್ರನ ತೋರಿಸ್ಬೇಕು, ತೋರಿಸಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಆಲ್ರೆಡಿ ಇದ್ರ ಬಗ್ಗೆ ನೀವು ಓದ್ತೀರಿ, ನೋಡ್ಕೊಳ್ಳಿ. ನೆಕ್ಸ್ಟ್ 6 ಅಂಕದ ಪ್ರಶ್ನೆ ನೋಡಿ ಸ್ನೇಹಿತರೆ. ಇಲ್ಲಿ ಔದಾಸೀನ ವಕ್ರರೇಖೆಗಳ ಗುಣಲಕ್ಷಣಗಳು ನೋಡಿ, ಎಷ್ಟು ಇಂಪಾರ್ಟೆಂಟ್ ಆಗಿರುವಂತ ಪ್ರಶ್ನೆ ತಗೊಂಡಿದ್ದಾರೆ. ಇದು ಆನ್ಯುವಲ್ ಎಕ್ಸಾಮ್ದಾಗೂ ಇತ್ತು 2024-25, ಸೊ ಹೋದ ವರ್ಷ ಇತ್ತು. ಇದು ಪ್ರಶ್ನೆ ಸಂಖ್ಯೆ ಇದು ಏನಂತಂದ್ರೆ ಅಂತ ಅಲ್ಲಿ ಪ್ರಶ್ನೆ ಸಂಖ್ಯೆ ಅಲ್ಲ ಇದು. ಇದಕ್ಕೆ ನಾ ಸಿರಲ್ ಅಂತ ಕೊಟ್ಟಿದ್ದೆ, ಹಾಗಾಗಿ ಮೂರಿದೆ.
ಈ ಮೂರು ಪಾಯಿಂಟ್ಸ್ಗಳನ್ನು ನೀವು ತಗೊಂಡು ಮಾಡ್ಬೇಕಾಗುತ್ತೆ. ಒಂದೇದು, ಔದಾಸೀನ ವಕ್ರರೇಖೆಗಳು ಎಡದಿಂದ ಬಲಕ್ಕೆ ಏನಾಗ್ತದೆ, ಇಳಿಮುಖ ಆಗುತ್ತೆ. ಸೊ ಈ ಎತ್ತರದ ಔದಾಸೀನ ವಕ್ರರೇಖೆಗಳು ಹೆಚ್ಚಿನ ಮಟ್ಟದಲ್ಲಿ ತೃಪ್ತಿ ಕೊಡುತ್ತದೆ ಅಥವಾ ತುಷ್ಟಿಗುಣ ಸರಿಯಾಗಿದೆ. ಎರಡು, ಔದಾಸೀನ ವಕ್ರರೇಖೆಗಳು ಎಂದಿಗೂ ಪರಸ್ಪರವಾಗಿ ತಾಗುವುದಿಲ್ಲ, ಛೇದಿಸುವುದಿಲ್ಲ. ಇವುಗಳನ್ನು ತಗೊಂಡು ನೀವು ಮಾಡಿ ಡಯಾಗ್ರಾಮ್ ಹಾಕ್ಬೇಕು. ಹೌದಾ? ಇದು ಆಲ್ರೆಡಿ PDF ಎಲ್ಲ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಇದಾದ ನಂತರ ಒಂದು ಪ್ರಾಬ್ಲಮ್ ಕೊಟ್ಟಿದ್ದಾನೆ. ಇದು ಥರ್ಡ್ ಚಾಪ್ಟರ್ ನಲ್ಲಿ ಬರುತ್ತೆ. ಹೊಸ ಡೇಟಾ ಸೇರ್ಪಡೆ ಆಗಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ 1 2 3 4 5 6 ಹಂಗೆ ಇದೆ. ಇಲ್ಲಿ ಏನಾಗಿತ್ತು, 1 4 6 8 6 4 ಹಿಂಗ್ ಬಂದಿತ್ತು ಸ್ನೇಹಿತರೆ. ಸಿಂಗಲ್ ಡಿಜಿಟ್ ನಲ್ಲಿ ಇತ್ತು, ಇಲ್ಲಿ ಡಬಲ್ ಡಿಜಿಟ್ ನಲ್ಲಿ ಕೊಟ್ಟಿದ್ದಾರೆ, ಅಷ್ಟೇ ವ್ಯತ್ಯಾಸ. ಹೌದಾ? ಹಾಗಾಗಿ ಸೊ ಇಲ್ಲಿ ತುಂಬಾ ಅದೇ ಫಾರ್ಮುಲಾ ಇದೆ. ಈಗ ನಮ್ಗೆ ಏನ್ ಮಾಡಿದ್ದಾರೆ ಅಂದ್ರೆ AP ಕೊಟ್ಟಿದಾರಲ್ಲ, ಇವಾಗ AP into L ಮಾಡ್ಕೊಂಡ್ರೆ TP ಬರುತ್ತೆ. 20 into 1 ಮಾಡಿದ್ರೆ 20 ಬರುತ್ತೆ, 30 into 2 ಮಾಡಿದ್ರೆ 60 ಬರುತ್ತೆ. ಈ ತರ ಸಿಂಪಲ್ ಎರಡು. ಸೊ AP into L ಮಾಡ್ಕೊಂಡ್ರೆ TP ಬರುತ್ತೆ. ಆ TP ಕಾಲಮ್ಗೆ n - 1 ಮಾಡ್ಕೋಬೇಕು. 20 - 0 ಮಾಡಿದ್ರೆ 20 ಬಂತು. 60 - 20 ಮಾಡಿದ್ರೆ 40 ಬರುತ್ತೆ. ಹೌದಾ? ಸೊ 120ಗೆ 60 ಮೈನಸ್ ಮಾಡ್ಕೊಂಡ್ರೆ 60 ಬರುತ್ತೆ. ಸೊ 200ಕ್ಕೆ 120 ಮೈನಸ್ ಮಾಡ್ಕೊಂಡ್ರೆ ಸೊ 80 ಬರುತ್ತೆ. ಹೌದಾ? ಸೊ ನೆಕ್ಸ್ಟ್ ಏನಾಗ್ತದೆ, 200 - 200 ಮಾಡ್ಕೊಳ್ಳಿ, 0 ಬರುತ್ತೆ. ಸೊ ನೆಕ್ಸ್ಟ್ 180ಗೆ ಸೊ 200 ಅನ್ನ ಮೈನಸ್ ಮಾಡ್ರಿ, ಅಲ್ಲಿ ಮೈನಸ್ ಬರುತ್ತೆ. ಯಾಕಂದ್ರೆ ಸೊ 180 ಸಣ್ಣದಿರುತ್ತೆ, ಸೊ ದೊಡ್ಡದು ಯಾವುದು ಮೈನಸ್ ಸೈನ್ ಇರೋದ್ರಿಂದ ಸೊ ಅಲ್ಲಿ -20 ಬರುತ್ತೆ. ಮೈನಸ್ ನೀವು ಬೇಕು, ಮೈನಸ್ ಇಟ್ಟಿಲ್ಲ ಅಂದ್ರೆ ಮಾರ್ಕ್ಸ್ ಬರುವುದಿಲ್ಲ, ಪೂರ್ತಿ ನಿಮ್ಗೆ 0 ಕೊಡುವಂತ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಈ ಫಾರ್ಮುಲಾವನ್ನ ನೀವು 3 ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಮಾಡಿದ್ರಂದ್ರೆ ನಿಮಗೆ ಮಾರ್ಕ್ಸ್ ಕಟ್ ಆಗುವುದಿಲ್ಲ. ಓಕೆ, ನೆಕ್ಸ್ಟ್ ಪ್ರಾಯೋಗಿಕ ಪ್ರಶ್ನೆಯಲ್ಲಿ ನೋಡಿ, X1 ಸರಕಿನ ಬೆಲೆ 40 ಅಂತ ಕೊಟ್ಟಿದ್ದಾರೆ, X2 ಸರಕಿನ ಬೆಲೆ 80 ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮಾರುಕಟ್ಟೆ ಬೆಲೆ ಅನುಭೋಗಿದು ಆದಾಯ ಎಷ್ಟಪ್ಪ ಅಂತಂತಂದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಸೊ 400 ಅಂತ ಕೊಟ್ಟಿದ್ದಾರೆ. ಮೊದ್ಲು 200 ಇದ್ದಿದ್ದು ಮಾಡಿಸಿದ್ದೀನಿ, ಆಮೇಲೆ 500 ಇದ್ದಿದ್ದು ಮಾಡಿಸಿದ್ದೀನಿ, 400 ಇದ್ದಿದ್ದು ಮಾಡಿಸಿದ್ದಿಲ್ಲ ಮಕ್ಕಳಿಗೆ. ನೋಡಿ ಇಲ್ಲಿ ಹೊಸದಾಗಿ ಸೇರ್ಪಡೆ ಆಗಿದೆ. ಹಾಗಾಗಿ ಉಳಿದಿದ್ದೆಲ್ಲ ಪ್ರಶ್ನೆಗಳ ಸೇಮ್ ಇದೆ. ಇಲ್ಲಿ ನೋಡಿ ಮಾಡುವಂತ ಮೆಥಡ್ M 400, so P ಎಷ್ಟು 40, ಸರಿನಾ? 40. ಹಾಗಾದ್ರೆ ಸೊ 40 P Q ಈ ಕಡೆ ತಗೊಂಡು 400 ಈ ಕಡೆ ಹಾಕೊಂಡು, ಸೊ 400ಕ್ಕೆ 40ರಿಂದ ಭಾಗಿಸಿದ್ರೆ 10 ಬರುತ್ತೆ. 0 0 ಕ್ಯಾನ್ಸಲ್ ಮಾಡಿದ್ರೆ 4 ಹತ್ತಲೆ 40. ಅಂದ್ರೆ ಸೊ ಒಂದೇದು X1 ಸರಕು ಎಷ್ಟು ತಗೊಳ್ಬೋದು ಅಂತಂದ್ರೆ ಒಬ್ಬ ವ್ಯಕ್ತಿ ಅನುಭೋಗ ಮಾಡ್ಬೋದು 10 ಸರಕುಗಳನ್ನು. ಅದ್ರದ್ದು ಕೆಳಗೆ ಅಂತಂದ್ರೆ ಎರಡನೇ 5 ಬರುತ್ತೆ. ಹೆಂಗ್ ಬರುತ್ತೆ ನೋಡಿ, 400 ಇದೆ, ಇಲ್ಲಿ 80 ಇದೆ. 40ರ ಪ್ಲೇಸ್ ನಲ್ಲಿ ಪ್ರೈಸ್ ಎಷ್ಟಾಗಿದೆ, 80 ಆಗಿದೆ. ಹೌದಾ? ಸೊ ಅದಕ್ಕೋಸ್ಕರ 400 ಭಾಗಿಲೆ 80 ಮಾಡ್ರಿ, 0 0 ಕ್ಯಾನ್ಸಲ್ ಮಾಡ್ರಿ, 8 1 8 5 40. ಹೌದಾ? ಹಾಗಾಗಿ 5 ಸರಕುಗಳನ್ನ ಅವ ಏನ್ ಮಾಡ್ತಾನೆ, X2 ವಸ್ತುವನ್ನ ಅನುಭೋಗಿಸುತ್ತಾನೆ ಅಂತ ನೋಡಿ ಸ್ನೇಹಿತರೆ. ಉಳಿದಿದ್ದೆಲ್ಲ ಸೇಮ್ ಇರುತ್ತೆ, C D E. ಹೌದಾ? ಯಾವುದು ಬದಲಾವಣೆ ಆಗೋದಿಲ್ಲ.
ನೆಕ್ಸ್ಟ್ ನೋಡಿ, ಈ ಲಾಸ್ಟ್ ಒಂದು ಇದು ಒಂದೇ ಬರಿಬೇಕು, ಹೌದಾ? 6 ಮಾರ್ಕ್ಸ್ ಇಂದು ಒಂದು ಬರಿಬೇಕು. ಮತ್ತೆ ಇನ್ನೊಂದು ಏನಂತಂದ್ರೆ ಈ ಪಾರ್ಟ್ನು ಒಂದೇ ಬರಿಬೇಕು. ಇಲ್ಲಿ ಹೊಸದಾಗಿ ಸೇರ್ಪಡೆ ಆಗಿದೆ, ಹೌದಾ? ಅಲ್ಲಿ ಕೂಡ ಸಿಂಗಲ್ ಡಿಜಿಟ್ ನಾಗಿತ್ತು, ಇಲ್ಲಿ ಡಬಲ್ ಡಿಜಿಟ್, ಡಬಲ್ ಡಿಜಿಟ್ ಇದ್ದಿದ್ದು ಟ್ರಿಬಲ್ ಡಿಜಿಟ್ ಅಲ್ಲಿ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ 10 ಇತ್ತು, 100 ಮಾಡ್ಕೊಂಡಿದ್ದಾರೆ. 22 ಇದ್ದಕ್ಕೆ 220 ಆಗಿದೆ. 50 ಇದ್ದಿದ್ದಕ್ಕೆ ಸೊ ಅಲ್ಲಿ ಏನಾಗಿದೆ, 500 ಆಗಿದೆ ಅಷ್ಟೇ. ಸೊ ಎಲ್ಲ ಕಡೆ ಅದನ್ನ 0 0 ಆ್ಯಡ್ ಆಗಿದೆ. ಸೊ ಅದೇ ಮೆಥಡ್ ಇದೆ, ಸೇಮ್ ಮೆಥಡ್ ಇದೆ, ಎಲ್ಲ ಕಡೆ 0 0 ಎಕ್ಸ್ಟ್ರಾ ಬರುತ್ತೆ. ಮೊದಲ ಇಲ್ಲಿ 10 ಬರ್ತಿತ್ತು, 12 ಬರ್ತಿತ್ತು, 36 ಬರ್ತಿತ್ತು, 54 ಬರ್ತಿತ್ತು. ಸೊ ಇಲ್ಲಿ 11 ಬರ್ತಿತ್ತು. ಈಗ 0 ಹೆಚ್ಚಿಗಾಗಿರೋದ್ರಿಂದ 0 ಹೆಚ್ಚಿಗಾಗುತ್ತೆ. 36 ಅಂತಂದ್ರೆ 360 ಬರುತ್ತೆ, 400 ಬರುತ್ತೆ, 100 ಆಗುತ್ತೆ, 120. ಇದು ಹೆಂಗೆ? ಸೊ ನೋಡಿ, n - 1 ಮಾಡ್ಕೊಂಡ್ರೆ MP ಬರುತ್ತೆ. 0 - 0 0. ಸೊ 100 - 0 ಮಾಡಿದ್ರೆ 100. ಸೊ 220ಕ್ಕೆ 100 ಮೈನಸ್ ಮಾಡಿದ್ರೆ 120, ಈ ತರ ಆಯ್ತಾ? ಎಸ್. AP ಹೆಂಗ್ ಮಾಡ್ತೀವಿ? So 0 divide by 0 0 ಅಂದ್ರೆ ಯಾವ 0? So TP divide by F ಅಂತ ಡಿವೈಡ್ ಮಾಡ್ಬೇಕು. 0 divide by 0 0, 100 divide by 1 100. So 220 divide by 2 ಮಾಡ್ರಿ 110. ಸೊ 360ಗೆ 3ಲಿಂದ ಡಿವೈಡ್ ಮಾಡ್ರಿ 120. Next 440 divide by 4, so 110. ಈ ಥರ ಅಲ್ಲಿದೆ. ಇಷ್ಟು ನನ್ನ ಒಂದು ನಾ ಹೇಳ್ಬೇಕಂತ. ಸೊ ದಯವಿಟ್ಟು ಕಂಟಿನ್ಯೂ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೌದಾ? ಸೊ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. Love you all, bye, thank you everyone.